Renukaswamy ಕೊಲೆ ಆರೋಪಿ ಎ ಟು ಆರೋಪಿ darshan ಜಾಮೀನು ಅರ್ಜಿಯ ರದ್ದನ್ನ ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಪೊಲೀಸರಿಂದ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ಪೊಲೀಸ್ ಕಮಿಷನರ್ ದಯಾನಂದ್ ಮಾತನಾಡಿದ್ರು. ಸುಪ್ರೀಂ ಕೋರ್ಟ್ಗೆ ಹೋಗುವಂತ ನಿಟ್ಟಿನಲ್ಲಿ ಒಂದಿಷ್ಟು ಪ್ರೋಗ್ರೆಸ್ ಆಗ್ತಾ ಇದೆ ಅನ್ನುವಂಥದ್ದು ಮಾತನಾಡಿದ್ರು ದಯಾನಂದ್, ಪೊಲೀಸ್ ಕಮಿಷನರ್. ಈಗ ಸುಪ್ರೀಂ ಕೋರ್ಟ್ಗೆ ಪೊಲೀಸರು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ darshan ರೆಗ್ಯುಲರ್ ಬೇಲ್ ಮೇಲೆ ಈಗ ಆಚೆ ಇರುವಂತದ್ದು. ಒಂದಿಷ್ಟು ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿದೆ. ಆದ್ರೆ ಈಗ ಪೊಲೀಸ್ ಇಲಾಖೆ ಕಡೆಯಿಂದ, ಗೃಹ ಇಲಾಖೆ ಕಡೆಯಿಂದ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ. ರೆಗ್ಯುಲರ್ ಬೇಲ್ ರದ್ದಾಗಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿದೆ. darshan ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಕೊನೆಗೂ ಅರ್ಜಿ ಸಲ್ಲಿಕೆಯಾಗಿದೆ. ಕಳೆದ ಕೆಲವು ದಿನಗಳಿಂದ ರೆಗ್ಯುಲರ್ ಜಾಮೀನು ಯಾವಾಗ ಮಂಜೂರಾಯಿತು ದರ್ಶನ್ಗೆ, ಆಗಿನಿಂದಲೂ ಕೂಡ ಒಂದಿಷ್ಟು ಚರ್ಚೆಗಳಾಗ್ತಾ ಇತ್ತು. ಇಂಥದ್ದೊಂದು ಹಾದಿ ಇತ್ತು ಗೃಹ ಇಲಾಖೆಗೆ, ಪೊಲೀಸ್ ಅಧಿಕಾರಿಗಳಿಗೆ, ತನಿಖಾಧಿಕಾರಿಗಳಿಗೆ. ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗುವಂತಹ ಸಾಧ್ಯತೆಗಳಿತ್ತು ಅನ್ನುವಂಥದ್ದು ಅದು ಈಗ ಸಾಬೀತಾಗಿದೆ. darshan ಜಾಮೀನನ್ನ ರದ್ದು ಕೋರಿ ಸುಪ್ರೀಂ ಕೋರ್ಟ್ಗೆ ಕೊನೆಗೂ ಪೊಲೀಸ್ ಇಲಾಖೆಯಿಂದ ಅರ್ಜಿ ಸಲ್ಲಿಕೆಯಾಗಿದೆ. ಜಾಮೀನನ್ನ ರದ್ದು ಮಾಡಬೇಕು ಅಂತ ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿರುವಂತದ್ದು. ಇದು ದರ್ಶನ್ಗೆ ಸದ್ಯದ ಮಟ್ಟಿಗೆ ಮತ್ತೊಂದು ಟೆನ್ಷನ್. ವಕೀಲ ಅನಿಲ್ ಸಿ ನಿಶಾನಿಯಿಂದ ಅರ್ಜಿ ಸಲ್ಲಿಕೆ ಆಗಿದೆ. ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ರೆಗ್ಯುಲರ್ ಬೇಲ್ ಮಂಜೂರು ಆದಾಗಿನಿಂದ ಇವತ್ತಿನವರೆಗೂ ಕೂಡ ಒಂದಿಷ್ಟು ಚರ್ಚೆಗಳಾಗ್ತಾನೆ ಇತ್ತು. ಯಾಕಂದ್ರೆ ಇಂಥದ್ದೊಂದು ಹಾದಿ ತನಿಖಾಧಿಕಾರಿಗಳ ಕಡೆಗಿತ್ತು, ಯಾವಾಗ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಅಂತ. ಸೊ ಕೊನೆಗೂ ಅದಾಗಿದೆ. ಈಗ ಇದು ಎಷ್ಟರ ಮಟ್ಟಿಗೆ ಆ, ದರ್ಶನ್ಗೆ ಸಂಕಷ್ಟ ತಂದೊಡ್ಡುತ್ತೆ ಅಂತ ಅನ್ಸುತ್ತೆ?
ಅರುಣ್, ಡಿಸೆಂಬರ್ ಹದಿಮೂರನೇ ತಾರೀಕಿನಂದು ನಟ darshan ಸೇರಿದಂತೆ ಒಟ್ಟು ಏಳು ಜನ ಆರೋಪಿಗಳಿಗೆ ಹೈಕೋರ್ಟ್ ಜಾಮೀನನ್ನ ಕೊಡುತ್ತೆ. ಅವತ್ತಿನಿಂದಲೂ ಕೂಡ ಅಷ್ಟೇ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಅಂತೇಳಿ ಪೊಲೀಸ್ ತನಿಖಾಧಿಕಾರಿಗಳು ಕೂಡ ಡಿಸೈಡ್ ಮಾಡಿದ್ರು. ಅದಕ್ಕೆ ತಕ್ಕಂತೆ ಗೃಹ ಇಲಾಖೆ ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ಗೃಹ ಇಲಾಖೆ ಕೂಡ ಅಷ್ಟೇ ಕಳೆದ ವಾರ ಅಷ್ಟೇ ಅನುಮತಿಯನ್ನು ಕೂಡ ಕೊಟ್ಟಿತ್ತು. ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ನಟ darshan, Pavithra Gowda ಸೇರಿದಂತೆ ಒಟ್ಟು ಏಳು ಜನ ಆರೋಪಿಗಳ ಹೈಕೋರ್ಟ್ ನ ಜಾಮೀನೇನಿದೆ ಅದನ್ನ ರದ್ದು ಮಾಡುವಂತೆ ಕೋರಿ ಈಗಾಗಲೇ ಅರ್ಜಿಯನ್ನು ಕೂಡ ಸಲ್ಲಿಕೆಯನ್ನ ಮಾಡ್ಕೊಂಡಿದ್ದಾರೆ. ಬಹುತೇಕ ಮುಂದಿನ ಹಿಯರಿಂಗ್ ಡೇಟ್ ಯಾವುದು ಅನ್ನುವಂಥದ್ದು ಇನ್ನೇನ್ ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ಏಳು ಜನ ಆರೋಪಿಗಳು ಕೂಡ ಅಷ್ಟೇ ಈ ಒಂದು ಪ್ರಕರಣದಲ್ಲಿ ಏನೆಲ್ಲ ಇನ್ವಾಲ್ವ್ಮೆಂಟ್ ಇತ್ತು, ಅವ್ರು ಯಾವೆಲ್ಲ ರೀತಿಯಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅನ್ನುವಂಥದ್ರ ಬಗ್ಗೆ ಸಾಕ್ಷಿಗಳ ಸಮೇತವಾಗಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಕೂಡ ಅಷ್ಟೇ ಸಬ್ಮಿಟ್ ಮಾಡಿದ್ರು. ಆ ಸಬ್ಮಿಟ್ ಮಾಡಿದಂತಹ ಆಧಾರದ ಮೇಲೆಯಲ್ಲಿ ಆ ಈಗಾಗಲೇ ಹೈಕೋರ್ಟ್ ನಲ್ಲಿ ಜಾಮೀನನ್ನ ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಹೈಕೋರ್ಟ್ ನಲ್ಲಿ ಕೂಡ ಅಷ್ಟೇ ಬಲವಾದಂತಹ ವಾದ ಮತ್ತು ಪ್ರತಿವಾದಗಳಾಯ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ನಿಂದ ಮತ್ತೊಂದಷ್ಟು ಟೆಕ್ನಿಕಲ್ ಬೇಸ್ಡ್ ಎವಿಡೆನ್ಸ್ ಸರಿಯಾದಿಲ್ಲಂತ ಕಾರಣಕ್ಕೋಸ್ಕರ ಹೈಕೋರ್ಟ್ ಜಾಮೀನನ್ನು ಕೂಡ ಕೊಟ್ಟಿತ್ತು. ಆದ್ರೆ ಹೈಕೋರ್ಟ್ ಕೊಟ್ಟಿರುವಂತಹ ಜಾಮೀನಿನ ಆದೇಶವನ್ನ ಪ್ರಶ್ನೆ ಮಾಡಿ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿರುವಂತದ್ದು. ಇವತ್ತು ಅನಿಲ್ ನಿಶಾನಿ ಎನ್ನುವಂತಹ ಅಡ್ವೊಕೇಟ್ ನ ಮುಖಾಂತರವಾಗಿ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿದ್ರೆ ಬಹುತೇಕ ಈ ಒಂದು ವಾರದಲ್ಲಿ ಅರ್ಜಿ ವಿಚಾರಣೆ ಆಗುವಂತಹ ಸಾಧ್ಯತೆಗಳು ಕೂಡ ಅಷ್ಟೇ ಹೆಚ್ಚಾಗಿದೆ. ಯಾಕಂದ್ರೆ ನಟ darshan ಈಗಾಗಲೇ ಮೈಸೂರಿಗೂ ಕೂಡ ಅಷ್ಟೇ ಹೋಗೋದಕ್ಕೆ ಅನುಮತಿಯನ್ನ ಸೆಷನ್ಸ್ ಕೋರ್ಟ್ ನಿಂದ ಪಡ್ಕೊಂಡಿದ್ರು. ಅದರ ಗಡುವು ಕೂಡ ನಿನ್ನೆಗೆ ಮುಕ್ತಾಯ ಆಗಿತ್ತು. ನಿನ್ನೆ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಈ ಬೆನ್ನಲ್ಲೇ ಗಡುವನ್ನ ವಿಸ್ತರಣೆ ಮಾಡ್ಕೊಳ್ಳೋಕೆ ಅರ್ಜಿಯನ್ನು ಹಾಕೊಳ್ಳುವಂತ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಿರುವಂತ ಸಂದರ್ಭದಲ್ಲಿ ಈಗ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಹೋಗಿರುವಂತ ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಟ ದರ್ಶನ್ಗೆ ಹೈಕೋರ್ಟ್ ಕೊಟ್ಟಂತ ಜಾಮೀನು ರದ್ದಾಗುತ್ತಾ ಏನು ಅನ್ನುವಂಥದ್ದನ್ನ ನೋಡ್ಬೇಕಾಗಿರುತ್ತೆ ಅರುಣ್.
ಸದ್ಯಕ್ಕೀಗ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿದೆ. ಓಕೆ, ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಹೈಕೋರ್ಟ್ನ ಆದೇಶವನ್ನ ಎತ್ತಿ ಹಿಡಿಬಹುದು ಅಥವಾ ಮುಂದುವರಿಸಬಹುದು, ಏನ್ ಬೇಕಾದ್ರೂ ಆಗ್ಬೋದು. ಬಟ್ ದರ್ಶನ್ಗಂತೂ ಇದು ಟೆನ್ಷನ್ ಇದ್ದೇ ಇರುತ್ತೆ. ಕಾನೂನಾತ್ಮಕವಾಗಿ ದರ್ಶನ್ಗಿರುವಂತಹ ದಾರಿಗಳೇನು, ಅಂದ್ರೆ ಅಪೀಲ್ ಮಾಡುವಂತಹ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ?
ಅರುಣ್, ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಅರ್ಜಿ ಹಾಕೊಂಡಿದ್ರೆ ಅದು ಲಿಸ್ಟ್ ಆಗುತ್ತೆ. ಲಿಸ್ಟ್ ಆಗಿದ್ದಾದಂತಹ ಬಳಿಕ ಒಂದು ಡೇಟ್ ಹಿಯರಿಂಗ್ ಅಂತಾನೆ ಫಿಕ್ಸ್ ಮಾಡ್ಕೊಳ್ತಾರೆ. ಆ ಒಂದು ಸಂದರ್ಭದಲ್ಲಿ ನಟ darshan ಇದ್ರೆ ಅವರು ಕೂಡ ಈಗ ಸುಪ್ರೀಂ ಕೋರ್ಟ್ ನಲ್ಲಿ ವಕೀಲರನ್ನು ನೇಮಕ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ರಾಜ್ಯ ಸರ್ಕಾರವು ಕೂಡ ಅಷ್ಟೇ ಈಗಾಗಲೇ ನಿಶಾನಿಯನ್ನ ಈ ಒಂದು ಆ ಅಡ್ವೊಕೇಟ್ ಆಗಿ ಈಗಾಗಲೇ ಒಂದು ಆದೇಶವನ್ನು ಕೂಡ ಕೊಟ್ಟಿರುವಂತದ್ದು. ಈ ಬೆನ್ನಲ್ಲೇ ನಟ darshan ಮುಂದಿನ ಒಂದು ಕಾನೂನಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ ಈಗಾಗಲೇ ಹಿರಿಯ ವಕೀಲರ ಜೊತೆ ಚರ್ಚೆಯನ್ನು ಕೂಡ ಮಾಡಬೇಕು. ಈಗಿರುವಂತಹ ಸಿ ವಿ ನಾಗೇಶ್ ಅವರನ್ನೇ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಮಾಡೋದಕ್ಕೆ ಬಿಡೋದು ಅಥವಾ ಸುಪ್ರೀಂ ಕೋರ್ಟ್ ನಲ್ಲಿ ಇನ್ನೂ ಯಾವ್ದಾದ್ರು ಪ್ರಭಾವಿಯಾಗಿರುವಂತಹ ಲಾಯರ್ ಅನ್ನು ನೋಡ್ಕೊಳ್ಬೇಕಾ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಒಂದು ಟೆನ್ಷನ್ ಈಗ ನಟ ದರ್ಶನ್ಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಹೈಕೋರ್ಟ್ ನ ಆದೇಶವನ್ನ ಪ್ರಶ್ನೆ ಮಾಡಿ ಪೊಲೀಸರು ಸುಪ್ರೀಂ ಕೋರ್ಟ್ ಹೋಗಿರುವಂತದ್ದು, ಯಾವ ಗ್ರೌಂಡ್ಸ್ ನ ಮೇಲೆಗೆ ಅವ್ರಿಗೆ ಕೊಟ್ಟಂತಹ ಒಂದು ಜಾಮೀನನ್ನ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಗಾಗ್ಲೇ ಒಂದು ಆಲ್ಮೋಸ್ಟ್ ಒಂದಷ್ಟು ಪಾಯಿಂಟ್ ಗಳನ್ನ ಅವ್ರು ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಈ ಒಂದು ಅರ್ಜಿ ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ ಅದನ್ನ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿರುವಂತದ್ದು. ಯಾಕಂದ್ರೆ ನಟ darshan ಆಗಿರ್ಬೋದು, Pavithra Gowda ಆಗಿರ್ಬೋದು, ಈ ಒಂದು ಪ್ರಕರಣದಲ್ಲಿ ನೇರ ನೇರವಾಗಿ ಭಾಗಿಯಾಗಿದ್ದಾರೆ. ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಕರೆತಂದಂತ ಉದ್ದೇಶವೇ ಕೊಲೆ ಮಾಡುವಂತ ಉದ್ದೇಶ ಆಗಿತ್ತು. ಅದರಲ್ಲಿ ನಟ darshan ಇನ್ವಾಲ್ವ್ಮೆಂಟ್ ಏನು, Pavithra Gowda ಇನ್ವಾಲ್ವ್ಮೆಂಟ್ ಏನು, ಜೊತೆಗೆ ಆ ಒಂದು ಇನ್ಸಿಡೆಂಟ್ ಆದಂತಹ ಪ್ಲೇಸ್ ಅಲ್ಲಿ ಸಿಕ್ಕಂತ ಒಂದಷ್ಟು ಆ ರಕ್ತದ ಕಲೆಗಳಾಗಿರ್ಬೋದು, ಬ್ಲಡ್ ಸ್ಯಾಂಪಲ್ಸ್ ಆಗಿರ್ಬೋದು, ಸಿಸಿಟಿವಿ ಫುಟೇಜಸ್ ಆಗಿರ್ಬೋದು, ಟವರ್ ಡಂಪ್ ಮೂಲಕವಾಗಿ ಸಿಕ್ಕಂತಹ ಒಂದು ಟೆಕ್ನಿಕಲ್ ಸಾಕ್ಷ್ಯಗಳಾಗಿರ್ಬೋದು, ಈಗ ಪ್ರತಿಯೊಂದನ್ನು ಕೂಡ ಅಷ್ಟೇ ಕೂಲಂಕುಷವಾಗಿ ಪರಿಗಣಿಸಲೇಬೇಕಾಗಿದೆ ಅನ್ನುವಂತ ಒಂದಷ್ಟು ಅಂಶಗಳನ್ನ ಇದರ ಜೊತೆಗೆ ನಟ ದರ್ಶನ್ಗೆ ಈಗಾಗಲೇ ಟ್ರಯಲ್ ಇನ್ನೇನು ಕೆಲವೇ ಒಂದು ದಿನಗಳಲ್ಲಿ ಶುರುವಾಗ್ಲಿದೆ. ಆ ಶುರುವಾಗುವಂತ ಸಂದರ್ಭದಲ್ಲಿ ನಟ darshan ಏನಾದ್ರೂ ಹೊರಗಡೆ ಇದ್ರೆ ಅವರು ಸಾಕಷ್ಟು ಅಪಾರ ಅಭಿಮಾನಿ ಬಳಗವನ್ನ ಹೊಂದಿರುವಂತವ್ರು, ಜೊತೆಗೆ ಮೈಸೂರಿನಲ್ಲಿ ಅವ್ರದ್ದೇ ಆದಂತಹ ಒಂದಷ್ಟು ಅಭಿಮಾನ ಬಳಗಗಳಿದಾವೆ, ಜೊತೆಗೆ ಕರ್ನಾಟಕ ರಾಜ್ಯಾದ್ಯಂತಲೂ ಕೂಡ ಅಷ್ಟೇ ಅವರ ಫಾಲೋವರ್ಸ್ ಜಾಸ್ತಿ ಇದ್ದಾರೆ. ಅವರ ಮೂಲಕವಾಗಿ ಸಾಕ್ಷಿಗಳನ್ನ ಬೆದರಿಕೆ ಹಾಕಬಹುದು. ಯಾಕಂದ್ರೆ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು ಐದು ಜನ ಐ ವಿಟ್ನೆಸಸ್ ಇದ್ರೆ ಆ ಐ ವಿಟ್ನೆಸಸ್ ನ ಹಾಸ್ಟೈಲ್ ಮಾಡಬಹುದು ಅನ್ನುವಂತ ಒಂದು ಕಾರಣಕ್ಕೋಸ್ಕರನೇ ಜಾಮೀನನ್ನ ರದ್ದು ಮಾಡಬೇಕು ಅನ್ನುವಂತ ಒಂದು ಪ್ರಮುಖವಾದಂತಹ ಅಂಶಗಳನ್ನು ಕೂಡ ಈಗಾಗಲೇ ಒಂದಷ್ಟು ಪಟ್ಟಿಗಳನ್ನ ಮಾಡ್ಕೊಂಡಿದ್ರೆ ಅದರ ಪಟ್ಟಿಗಳ ಮುಖಾಂತರವಾಗಿ ಸುಪ್ರೀಂ ಕೋರ್ಟ್ ನ ಅರ್ಜಿಯಲ್ಲಿ ಕೂಡ ಮೆನ್ಷನ್ ಅನ್ನ ಮಾಡಿರುವಂತದ್ದು.
Yes, okay,
ಬಹುತೇಕ ಮುಂದಿನ ದಿನಗಳಲ್ಲಿ ನಟ ದರ್ಶನ್ಗೆ ಇದರ ಒಂದು ಸಂಕಷ್ಟ ಕೂಡ ಅಷ್ಟು ಎದುರಾಗುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತವೆ Arun.
yes, thank you Manjunath details.